Summer holiday start ಆದಾಗ್ಲಿಂದನೂ ವಾರಕ್ಕೆ ಒಂದೊಂದು ಥರ snacks ಮಾಡಿಕೊಡು ಮಮ್ಮಿ ಅಂತ ಫಸ್ಟೇ ಹೇಳಿದ್ದ. ಸೊ ಈ ವಾರ ನಾನು ಮನೆಯಲ್ಲೇ ಪಾನಿಪುರಿ ಮಾಡ್ತಾಯಿದ್ದೀನಿ. ಈ ಪಾನಿಪುರಿಗೆ ಪೂರಿ ನೀವು ಮನೆಯಲ್ಲಾದರೂ ಮಾಡ್ಕೋಬೋದು, ಅಥವಾ ಈ ರೀತಿ ರೆಡಿಮೇಡ್ ಜಸ್ಟ್ ಎಣ್ಣೆಗೆ ಈ ರೀತಿ ಹಪ್ಪಳ ಸಂಡಿಗೆ ಥರ ಹಾಕಿದ್ರೆ ಅದು ಪೂರಿ ಉಬ್ದಂಗೆ ಉಬ್ಕೊಳ್ಳುತ್ತೆ. ಇದು ಈಸಿ ಅನ್ನಿಸ್ತು ನನಗೆ. ಇದು ಪಾನಿಪುರಿಗೆ ಚೆನ್ನಾಗಿರುತ್ತೆ, ಮಸಾಲೆ ಪುರಿಗೆ ಅಷ್ಟು ಸರಿ ಬರೋದಿಲ್ಲ ಇದು, ಅಂದರೆ ಟೇಸ್ಟ್ ಬೇರೆ ಥರ ಅನಿಸುತ್ತೆ. ಸೊ ಪಾನಿಪುರಿ ಅಲ್ವಾ ಜಸ್ಟ್ ಮಾಡ್ತಾ ಇರೋದು ಅಂತ ಅಂದ್ಬಿಟ್ಟು ನಾನು ಇದನ್ನು ರೆಡಿಮೇಡೇ ತಂದು ಬೇರೆ ಎಲ್ಲ ರೆಡಿ ಮಾಡ್ಕೊಳ್ಳೋದಕ್ಕಿಂತ ಮುಂಚೆನೇ ಪೂರಿಗಳನ್ನ ರೆಡಿ ಮಾಡಿ ಇಟ್ಕೊಬಿಡ್ತಾ ಇದ್ದೀನಿ. ಕ್ರಿಸ್ಪಾಗಿದ್ದಷ್ಟು ಚೆನ್ನಾಗಿರುತ್ತೆ ಇದು ಅಂತ. ಸೊ ಇದನ್ನೇನಿಲ್ಲ, ಫ್ರೈ ಮಾಡಿಬಿಟ್ಟು ಒಂದು ಕವರ್ಗೆ ಹಾಕಿ ಇಟ್ಬಿಟ್ರೆ ಒಂದಿನ ಪೂರ್ತಿ ಆದ್ರೂ ಚೆನ್ನಾಗಿ ಕ್ರಿಸ್ಪಾಗಿರುತ್ತೆ ಮಾತ್ರ. ನೋಡಿ, ಎಲ್ಲ ಪೂರಿಗಳೂ ಉಬ್ಬಿ ಬರುತ್ತೆ. ಇಷ್ಟು ಪ್ರಮಾಣದಲ್ಲಿ ಮಾಡ್ತಾಯಿದ್ದೀನಿ ನಾನು, ಸ್ವಲ್ಪ ಜಾಸ್ತಿನೇ. ಸೊ ಇವಾಗ ಪೂರಿ ರೆಡಿ ಆಯಿತು. ಪಾನಿಪುರಿಗೆ ಒಳಗಡೆ ಫಿಲ್ಲಿಂಗಿಗೆ ಆಲೂಗೆಡ್ಡೆ ಮತ್ತು ಬಟಾಣಿದು ಮಿಕ್ಸ್ಚರ್ ರೆಡಿ ಮಾಡ್ಕೊಳ್ಳಿಕ್ಕೆ ಒಣ ಬಟಾಣಿ ನೆನೆಸಿರೋದನ್ನು ಹಾಕಿದ್ದೀನಿ. ಅದಕ್ಕೊಂದು 6 ಪೊಟ್ಯಾಟೊನ ಸೇರಿಸಿ ಇದನ್ನು ಒಂದು 3ರಿಂದ 4 ವಿಸಿಲ್ ಕೊಟ್ಟು ಬೇಯಿಸ್ಕೊಳ್ಳಿ. ಚೆನ್ನಾಗಿ ಬೇಯಬೇಕು. ನಾನು ಪಾನಿಪುರಿ ರೆಡಿ ಮಾಡೋದಕ್ಕೂ ಸಂಜೆ ವೆದರು ತುಂಬಾ ಚೆನ್ನಾಗಾಯಿತು. ಸೊ ನೋಡಿ, 4 ಗಂಟೆ ಇದು, 4 ಗಂಟೆಗೇ ಏನೋ 7 ಗಂಟೆ ರಾತ್ರಿ ಆಗಿದೆಯೇನೋ ಅನ್ನೋ ರೀತಿಯಲ್ಲಿ ಫುಲ್ಲು ಕತ್ಲೆ ಕತ್ಲೆ, ಫುಲ್ಲು ಜೋರು ಮಳೆ. 4 ಗಂಟೆಗೆ ಸ್ಟಾರ್ಟ್ ಆಗಿದ್ದು ಮಳೆ ರಾತ್ರಿ 11 ಗಂಟೆವರೆಗೂ ಸಖತ್ ಜೋರಾಗಿ ಬಂದಿದೆ. ಈ ಥರ ವೆದರ್ನಲ್ಲಿ ಪಾನಿಪುರಿ, ಮಸಾಲೆ ಪುರಿ, ಗೋಬಿ ತಿನ್ನೋದಕ್ಕೆ ಎಷ್ಟು ಚೆನ್ನಾಗಿರುತ್ತಲ್ವ. ಸೊ ಇವಾಗ ಇಲ್ಲಿ ಈರುಳ್ಳಿ, ಕ್ಯಾರೆಟ್ ತುರಿ ಮತ್ತು ಪಾನಿಗೆ ಬೇಕಾದಿದ್ದಂಥ ಶುಂಠಿ, ಹಸಿಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಪೂರಿಗಳನ್ನ ನೋಡಿ ಫ್ರೈ ಮಾಡಿರೋದನ್ನ ನಾನು ಈ ರೀತಿ ಕವರ್ಗೆ ಹಾಕಿ ಗಂಟು ಕಟ್ಟಿ ಇಟ್ಬಿಟ್ಟಿದ್ದೀನಿ. ಸೊ that ಅದು ಗಾಳಿಗೆ ಆರಾಡಿದ್ರೆ ಮೆತ್ತಗಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಆ ರೀತಿ ಕವರಿಗೆ ಹಾಕಿದ್ರೆ ಸ್ವಲ್ಪ ಕ್ರಿಸ್ಪಾಗಿರುತ್ತೆ ಚೆನ್ನಾಗಿ. ಇವಾಗ ಆಲೂಗೆಡ್ಡೆ ಮತ್ತು ಬಟಾಣಿ ಬೇಯಿಸ್ಕೊಂಡಿದ್ದೀನಲ್ಲ, ಆಲೂಗೆಡ್ಡೆ ಸಿಪ್ಪೆ ಎಲ್ಲ ತೆಗೆದು ಒಂದು ಬೌಲಿಗೆ ಹಾಕ್ಕೊಂಡು ಅದಕ್ಕೇ ಬೆಂದಿರೋವಂಥ ಬಟಾಣಿನೂ ಸಹ ಸೇರಿಸಿ ಇವಾಗ ಇದನ್ನು ನೀಟಾಗಿ ಮ್ಯಾಶ್ ಮಾಡ್ಕೋಬೇಕು. ಸಾಫ್ಟಾಗಿ ಚೆನ್ನಾಗಿ ಬೆಂದಿರಬೇಕು ಆಲೂಗೆಡ್ಡೆ. ಬಟಾಣಿ ಸ್ವಲ್ಪ ರೌಂಡ್ ರೌಂಡ್ ಸಿಕ್ಕಿದ್ರೂ ಪರವಾಗಿಲ್ಲ, ಬಟಾಣಿನ ತುಂಬಾ ಮ್ಯಾಶ್ ಮಾಡಲಿಕ್ಕೆ ಹೋಗಬೇಡಿ. ಜಸ್ಟ್ ಆಲೂಗೆಡ್ಡೆ ಏನಿದೆ ಅದನ್ನು ಮಾತ್ರ ನೀಟಾಗಿ ಮ್ಯಾಶ್ ಮಾಡ್ಕೊಳ್ಳಿ. ಬಟಾಣಿ ಬದಲಿಗೆ ಇದಕ್ಕೆ ಕಡಲೆಕಾಳನ್ನು ಸಹ ಹಾಕೋತಾರೆ ಕೆಲವರು. ಬಟ್ ನನಗೆ ಪಾನಿಪುರಿ, ಮಸಾಲೆ ಪುರಿ ಅಂದರೆ ನಾವು ಚಿಕ್ಕದ್ರಿಂದ ಹೇಗೆ ಬಟಾಣಿ ತಿಂದ ಅಭ್ಯಾಸ ಆಗಿದೆ, ಹಾಗಾಗಿ ಬಟಾಣಿನ ಸೇರಿಸಿದ್ದೀನಿ. ಇದಕ್ಕೆ ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಕ್ಯಾರೆಟ್ ತುರಿ, ಹಸಿಮೆಣಸಿನ್ಕಾಯಿ ಬೇಕಿದ್ದರೆ ಹಾಕ್ಕೋಬೋದು. ನಾನಿಲ್ಲಿ ಅಚ್ಕಾರದ ಪುಡಿನ ಹಾಕ್ತಾ ಇರೋದ್ರಿಂದ ಹಸಿಮೆಣಸಿನ್ಕಾಯಿನ ಸ್ಕಿಪ್ ಮಾಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ರೆಡ್ ಚಿಲ್ಲಿ ಪೌಡರ್ ಒಂದು ಅರ್ಧ ಚಮಚನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೆಲವರು ಇದಕ್ಕೆ ನಾವು ಪಾನಿ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಸಹ ಹಾಕಿ ಮಿಕ್ಸ್ ಮಾಡ್ತಾರೆ, ಅಥವಾ ಪುದೀನ ಚಟ್ನಿನ ಹಾಕಿ ಮಿಕ್ಸ್ ಮಾಡ್ತಾರೆ. ಜಸ್ಟ್ ಇದೇ ಸಾಕು, ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಟೇಸ್ಟ್ ನೋಡಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ.
ಬೇಕು ಅನ್ಸಿದ್ರೆ ಹೆಚ್ಚಿಗೆ ನೀವು ಹಾಕೋಬಹುದು. ಸೊ ಇವಾಗ ಫಿಲ್ಲಿಂಗ್ ಸಹ ರೆಡಿ ಆಯಿತು. ಪಾನಿ ಮಾಡೋದಕ್ಕೆ ನಾನಿಲ್ಲಿ ಮಿಕ್ಸಿ ಜಾರಿಗೆ ಎರಡೇ ಎರಡು ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಏಕೆಂದರೆ ಪಾನಿಪುರಿದು ಪಾನಿ ಸ್ವಲ್ಪ ಖಾರ ಆಗ್ತಿದ್ದಷ್ಟೂ ಮಕ್ಕಳೆಲ್ಲ ಅಷ್ಟು ಇಷ್ಟಪಡಲ್ಲ. ನಾನು ಇಷ್ಟು ಪ್ರಮಾಣದಲ್ಲಿ ಮಾಡ್ತಾ ಇರೋದು. ನಾವು ಮನೆಯಲ್ಲಿ ಸ್ವಲ್ಪನೇ ಸ್ವಲ್ಪ ತಿಂದ್ಬಿಟ್ಟು ನೇಬರ್ಸ್ ಜೊತೆ ಎಲ್ಲ ಕೂತ್ಕೊಂಡು ಶೇರ್ ಮಾಡ್ತೀವಿ, ಹಾಗಾಗಿ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಾಯಿದ್ದೀನಿ ನಾನು. ಹಸಿಮೆಣಸಿನ್ಕಾಯಿ ಆದ ನಂತರ 1 ಇಂಚು ಶುಂಠಿ ಸೇರಿಸಿದ್ದೀನಿ ಇದಕ್ಕೆ. ಹಾಗೆಯೇ ಒಂದು 2 ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು ಮತ್ತು 1 ಹಿಡಿ ಆಗುವಷ್ಟು ಪುದೀನ. ಪುದೀನ ಫ್ಲೇವರ್ ಜಾಸ್ತಿ ಬೇಕು ಅಂದರೆ ಪುದೀನಾನ ಜಾಸ್ತಿ ಹಾಕ್ಕೊಳ್ಳಿ, ಕೊತ್ತಂಬರಿ ಸೊಪ್ಪಿನ ಫ್ಲೇವರ್ ಜಾಸ್ತಿ ಬೇಕು ಅಂದರೆ ಕೊತ್ತಂಬರಿ ಸೊಪ್ಪನ್ನು ಜಾಸ್ತಿ ಹಾಕ್ಕೊಳ್ಳಿ. ಒಟ್ಟಿನಲ್ಲಿ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಪಾನಿಗೆ ಮೇಯ್ನ್ ಪದಾರ್ಥ, ಅದಿಲ್ಲ ಅಂದರೆ ಟೇಸ್ಟೇನೆ ಬರೋದಿಲ್ಲ. ಕೊತ್ತಂಬರಿ ಸೊಪ್ಪು, ಪುದೀನ, ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ ಹಾಕಿದ ನಂತರ ಇದಕ್ಕೇನೆ ನಾನು ರುಚಿಗೆ ಉಪ್ಪನ್ನು ಸಹ ಹಾಕ್ತಾಯಿದ್ದೀನಿ. ಹರಳುಪ್ಪನ್ನು ಹಾಕಿ ರುಚಿಗೆ ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಹಾಕಿ ಸ್ವಲ್ಪ ನುಣ್ಣದಾಗಿ ಪೇಸ್ಟ್ ಮಾಡ್ಕೊಂಡು ಬರಬೇಕು. ಬೆಳ್ಳುಳ್ಳಿ ಎಲ್ಲ ಏನೂ ಹಾಕೋ ಅವಶ್ಯಕತೆ ಇಲ್ಲ, ಜಸ್ಟ್ ಇಷ್ಟೇ ಸಾಕು. ಇದನ್ನು ಈ ರೀತಿ ಒಂದು ಸ್ಟ್ರೈನರ್ಗೆ ಹಾಕಿಬಿಟ್ಟು ಪಾನಿ ಮಾಡ್ತಾ ಇರೋದ್ರಿಂದ ಎಕ್ಸ್ಟ್ರಾ ಜಾಸ್ತಿ ನೀರನ್ನು ಸೇರಿಸ್ಕೊಳ್ಳಿ. ನಿಮಗೆ ಎಷ್ಟು ಅವಶ್ಯಕತೆ ಇದೆಯೋ, ಎಷ್ಟು ಪಾನಿ ಬೇಕೋ ಅಷ್ಟು ನೀರನ್ನು ಸೇರಿಸ್ಕೋಬೋದು. ಇದನ್ನು ಸಹ ಹಾಗೇ ಹಾಕಿ ಮಿಕ್ಸ್ ಮಾಡ್ಬೋದು. ಆದರೆ ಬಾಯಿ ಬಾಯಿಗೆ ಕೆಳಗಡೆ ಸರ್ವ್ ಮಾಡ್ಬೇಕಾದ್ರೆ ಕೆಳಗಡೆ ತಳದಲ್ಲಿ ಹೋಗಿ ಕೂತ್ಬಿಡುತ್ತೆ ಅದು ಗಟ್ಟಿ ಗಟ್ಟಿ. ಹಾಗಾಗಿ ಅದನ್ನು ಸೋಸ್ಬಿಟ್ಟು ನಾವು ಪಾನಿ ಮಾಡಿಕೊಂಡ್ರೇ ಚೆನ್ನಾಗಿರುತ್ತೆ. ನಾನಿಲ್ಲಿ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕೋತಾ ಇದ್ದೀನಿ. ಉಪ್ಪು ನಾನು ಫಸ್ಟೇ ಹಾಕಿದ್ದೀನಿ, 2 ಟೇಬಲ್ ಸ್ಪೂನ್ ಆಗೋಷ್ಟು ಹರಳುಪ್ಪು. ಸೊ ಎಕ್ಸ್ಟ್ರಾ ಏನು ಉಪ್ಪು ಬೇಕಾಗೋದಿಲ್ಲ ಇದಕ್ಕೆ. ನೀರು ಕರೆಕ್ಟಾಗಿ ಇದಕ್ಕೆ ಅಡ್ಜಸ್ಟ್ ಮಾಡ್ಕೊಂಡಿದ್ದ ನಂತರ ಸ್ವಲ್ಪ ಒಂದು ಹಿಡಿ ಆಗುವಷ್ಟು ಈರುಳ್ಳಿ ಏನು ನಾನು ಕಟ್ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಸಹ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ಒಂದು ಅರ್ಧ ಲೋಟ ಆಗುವಷ್ಟು ಹುಣಸೆ ರಸನ ಹಾಕಿದ್ದೀನಿ. ಹಾಗೆಯೇ ಪಾನಿಪುರಿ ಮಸಾಲ ಬರುತ್ತೆ ನೋಡಿ, ಅದನ್ನು ಹಾಕ್ತಾಯಿದ್ದೀನಿ. ಪಾನಿಪುರಿ ಮಸಾಲ ಅಂತಲೇ ಸಿಗುತ್ತೆ ಅಂಗಡಿನಲ್ಲಿ. ಇದಿಲ್ಲ ಅಂದರೆ ಚಾಟ್ ಮಸಾಲ, ಬ್ಲ್ಯಾಕ್ ಸಾಲ್ಟು ಎಲ್ಲನೂ ಸಹ ಹಾಕ್ಕೋಬೋದು. ಇದು ಒಂದು ಮಸಾಲ ಹಾಕ್ಬಿಟ್ರೆ ಬೇರೆ ಏನನ್ನೂ ಹಾಕೋ ಅವಶ್ಯಕತೆ ಇಲ್ಲ. ಜೀರಾ ಪೌಡರು, ಪೆಪ್ಪರ್ ಪೌಡರು ಮತ್ತು ಚಾಟ್ ಮಸಾಲ ಏನೂ ಹಾಕೋದು ಬೇಡ. ಪಾನಿಪುರಿ ಮಸಾಲ ಮಾತ್ರ ಹಾಕ್ತಾಯಿದ್ದೀನಿ ನಾನು. ಇನ್ನೊಂದು ಸ್ವಲ್ಪ ಉಪ್ಪನ್ನ ಸೇರಿಸಿ ಸ್ವಲ್ಪ ಸಕ್ಕರೆನೂ ಸಹ ಸೇರಿಸಿದ್ದೀನಿ, ಅಥವಾ ಬೆಲ್ಲನಾದರೂ ಸಹ ಸೇರಿಸ್ಬೋದು. ಸೊ ಇಷ್ಟೇ, ಪಾನಿ ಸಹ ರೆಡಿ ಆಯಿತು. ತುಂಬಾ ಚೆನ್ನಾಗಾಗಿತ್ತು ಪಾನಿನೂ ಸಹ. ಕೆಳಗಡೆ ಹೋಗಿ ತಿನ್ನೋದಷ್ಟೇ ಬಾಕಿ. ಇಷ್ಟೆಲ್ಲ ರೆಡಿ ಆದ ನಂತರ ಹಿತೈಷು ಒಂದು ಕೊಡು ಮಮ್ಮಿ, ಫುಲ್ ಒಂದು ಪ್ಲೇಟ್ ಹಾಕ್ಕೊಡ್ತೀನಿ ಬಿಡು ನಿನಗೆ, ಇಲ್ಲಿ ತಿನ್ಕೊಬಿಡು, ಆಮೇಲೂ ಸಹ ಒಟ್ಟಿಗೆ ಎಲ್ಲರ ಜೊತೆಗೂ ತಿನ್ನುವಂತೆ ಅಂತ ಹೇಳ್ತಾ ಇದ್ದೆ. ಇಲ್ಲ ಇಲ್ಲ, ನನಗೊಂದು ಅಥವಾ ಎರಡು ಕೊಡು ಸಾಕು, ನಾನು ಇಲ್ಲಿ ತಿನ್ನಲ್ಲ, ಇಲ್ಲಿ ತಿನ್ಬಿಟ್ರೆ ಅಲ್ಲಿ ಎಲ್ಲರ ಜೊತೆ ತಿನ್ಬೇಕಾದ್ರೆ ನನಗೆ ಕಡಿಮೆ ಕೊಡ್ತೀಯ ನೀನು ಅಂತ ಅಂದ್ಬಿಟ್ಟು ಇಲ್ಲಿ ಒಂದು ಎರಡು ಮಾತ್ರ ಟೇಸ್ಟಿಗೆ ತಿಂದ. ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ದ. ಸೊ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಆ ಪೂರಿ ಮಾತ್ರ.
ಆ ಪೂರಿನ ಜಸ್ಟ್ ಈ ರೀತಿ ಓಪನ್ ಮಾಡಿ ಒಳಗಡೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಆಲೂ ಫಿಲ್ಲಿಂಗ್ನ ಹಾಕಿ ಪಾನಿ ಹಾಕಿ ತಿನ್ನೋದು ಅಷ್ಟೇ ಸಖತ್ತಾಗಿರುತ್ತೆ ಟೇಸ್ಟು. ಹೊರಗಡೆ ತಿನ್ನೋದಕ್ಕಿಂತ ಮನೆಯಲ್ಲೇ ರುಚಿಯಾಗಿ ಶುಚಿಯಾಗಿ ಈ ರೀತಿ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ. ಸ್ವಲ್ಪ ಟೈಮ್ ಹಿಡಿಸುತ್ತೆ. ಹಿಂದಿನ ದಿನ ಬೇಕಿದ್ದರೆ ನೀವೆಲ್ಲವನ್ನು ಸಹ ರೆಡಿ ಮಾಡಿಟ್ಕೊಂಡು ಆವತ್ತಿನ ದಿನಕ್ಕೆ ಒಂದು ಅರ್ಧ ಗಂಟೆ 20 ನಿಮಿಷದಲ್ಲಿ ಎಲ್ಲನೂ ಸಹ ರೆಡಿ ಮಾಡ್ಕೊಬಿಡ್ಬೋದು. ಹೊರಗಡೆ ಯಾವ್ಯಾವ ನೀರಲ್ಲಿ ಪಾನಿ ಮಾಡಿರ್ತಾರೋ, ನನಗಂತೂ ಪಾನಿಪುರಿ ತಿನ್ನಲಿಕ್ಕೆ ಸ್ವಲ್ಪ ಹಿಂಜರಿಕೆ. ಹೊರಗಡೆ ಗೋಬಿ ಅದೆಲ್ಲ ಏನೋ ತಿಂದ್ಬಿಡ್ತೀನಿ, ಆದರೆ ಪಾನಿಪುರಿ ಅಂದರೆ ಸ್ವಲ್ಪ ಮನಸ್ಸು ಇದಾಗುತ್ತೆ. ಹಾಗಾಗಿ ಮನೆಯಲ್ಲೇ ಮಾಡಿದ್ದೀನಿ, ನೀವು ಸಹ ಟ್ರೈ ಮಾಡಿ.